ಅಧ್ಯಾಯ ಮೂವತ್ತೊಂದು. ಶಿವನ ಐದು ಆವರಣಗಳಲ್ಲಿ ಸ್ಥಿತರಾದ ಎಲ್ಲ ದೇವತೆಗಳ ಸ್ತುತಿ ಹಾಗೂ ಅವರಲ್ಲಿ ಅಭೀಷ್ಟ ಪೂರ್ತಿಗಾಗಿ ಹಾಗೂ ಮಂಗಳದ ಕಾಮನೆ. ಉಪಮನ್ಯುರ್ವಾಚ ಸ್ತೋತ್ರಂ ವಕ್ತ್ಯಾಮಿ ತೇ ಕೃಷ್ಣ ಪಂಚಾವರಣ ಮಾರ್ಗತಃ ಯೋಗೇಶ್ವರಬಿದಂ ಪುಣ್ಯಂ ಕರ್ಮಯೇನ ಸಮಾಪ್ಯತೆ. ಉಪಮನ್ಯು ಹೇಳಿದನು, ಶ್ರೀಕೃಷ್ಣನೇ, ಈಗ ನಾನು ನಿನ್ನ ಮುಂದೆ ಪಂಚಾವರಣ ಮಾರ್ಗದಿಂದ ಮಾಡಲಾದ ಸ್ತೋತ್ರವನ್ನು ವರ್ಣಿಸುವೆನು. ಇದರಿಂದ ಈ ಯೋಗೇಶ್ವರ ಎಂಬ ಪುಣ್ಯಕರ್ಮವು ಪೂರ್ಣ ರೂಪದಿಂದ ಸಂಪನ್ನವಾಗುತ್ತದೆ. ಜಯ ಜಯ ಜಗದೇಕನಾಥ ಶಂಭೋ ಪ್ರಕೃತಿ ಮನೋಹರ ನಿತ್ಯ ಚಿತ್ ಸ್ವಭಾವ ಅತಿಗತ ಕಲುಷ ಪ್ರಪಂಚವಾಚಾಮಪಿ ಮನಸಾಂ ಪದವೀಮತೀತ ತತ್ವಂ. ಜಗತ್ತಿನ ಏಕಮಾತ್ರ ರಕ್ಷಕನೇ, ನಿತ್ಯ ಚಿನ್ಮಯ ಸ್ವಭಾವನೆ, ಪ್ರಕೃತಿ ಮನೋಹರ ಶಂಭೋ, ನಿನ್ನ ತತ್ವವು ಕಲುಷ ರಾಶಿಯಿಂದ ರಹಿತವಾಗಿದೆ. ನಿರ್ಮಲ ವಾಣಿ ಹಾಗೂ ಮನಸ್ಸು ನಿನ್ನವರೆಗೆ ತಲುಪಲಾರವು. ಅಂತಹ ನಿನಗೆ ಜಯವಾಗಲಿ, ಜಯವಾಗಲಿ. ಸ್ವಭಾವ ನಿರ್ಮಲಾ ಭೋಗ ಜಯ ಸುಂದರ ಚೇಷ್ಟಿತ ಸ್ವಾತ್ಮತುಲ್ಯ ಮಹಾಶಕ್ತಿ ಜಯ ಶುದ್ಧ ಗುಣಾರ್ಣವ. ನಿನ್ನ ಶ್ರೀ ವಿಗ್ರಹವು ಸ್ವಾಭಾವಿಕ ನಿರ್ಮಲವಾಗಿದೆ. ನಿನ್ನ ಚೇಷ್ಟೆಯು ಪರಮ ಸುಂದರವಾಗಿದೆ. ನಿನಗೆ ಜಯವಾಗಲಿ. ನಿನ್ನ ಮಹಾಶಕ್ತಿ ನಿನ್ನಂತೆಯೇ ಇದೆ. ನೀನು ವಿಶುದ್ಧ ಕಲ್ಯಾಣಮಯ ಗುಣಗಳ ಮಹಾಸಾಗರನಾಗಿರುವೆ. ನಿನಗೆ ಜಯವಾಗಲಿ. ಅನಂತ ಕಾಂತಿ ಸಂಪನ್ನ ಜಯಾಸದೃಶ ವಿಗ್ರಹ ಅತರ್ಕ್ಯ ಮಹಿಮಾಧಾರ ಜಯನಾಕುಲ ಮಂಗಲ. ನೀನು ಅನಂತ ಕಾಂತಿಯಿಂದ ಸಂಪನ್ನನಾಗಿರುವೆ. ನಿನ್ನ ಶ್ರೀ ವಿಗ್ರಹಕ್ಕೆ ಎಲ್ಲಿಯೂ ತುಲನೆಯೇ ಇಲ್ಲ. ನಿನಗೆ ಜಯವಾಗಲಿ. ನೀನು ಆತರ್ಕ್ಯ ಮಹಿಮೆಯ ಆಧಾರವಾಗಿರುವೆ ಹಾಗೂ ಶಾಂತಿಮಯ ಮಂಗಲದ ನಿಕೇತನನಾಗಿರುವೆ. ನಿನಗೆ ಜಯವಾಗಲಿ. ನಿರಂಜನ ನಿರಾಧಾರ ಜಯ ನಿಷ್ಕಾರಣೋದಯ ನಿರಂತರ ಪರಾನಂದ ಜಯ ನಿರ್ವೃತ್ತಿ ಕಾರಣ. ನಿರಂಜನ ಅಂದರೆ ನಿರ್ಮಲ, ಆಧಾರರಹಿತ ಹಾಗೂ ಕಾರಣವಿಲ್ಲದೆ ಪ್ರಕಟವಾಗುವ ಶಿವನೇ, ನಿನಗೆ ಜಯವಾಗಲಿ. ನಿರಂತರ ಪರಮಾನಂದಮಯನೇ, ಶಾಂತಿ ಸುಖದ ಕಾರಣವೇ, ನಿನಗೆ ಜಯವಾಗಲಿ. ಜಯಾತಿ ಪರಮೈಶ್ವರ್ಯ ಜಯಾತಿ ಕರುಣಾಸ್ಪದ ಜಯ ಸ್ವತಂತ್ರ ಸರ್ವಸ್ವ ಜಯ ಸದೃಶ ವೈಭವ. ಅತಿಶಯ ಉತ್ಕೃಷ್ಟ ಐಶ್ವರ್ಯದಿಂದ ಸುಶೋಭಿತ ಹಾಗೂ ಅತ್ಯಂತ ಕರುಣೆಯ ಆಧಾರನೇ, ನಿನಗೆ ಜಯವಾಗಲಿ. ಪ್ರಭೋ, ನಿನ್ನದೆಲ್ಲವೂ ಸ್ವತಂತ್ರವಾಗಿದೆ. ನಿನ್ನ ವೈಭವದ ಸಮಾನತೆ ಎಲ್ಲಿಯೂ ಇಲ್ಲ. ನಿನಗೆ ಜಯವಾಗಲಿ. ಜಯಾವೃತ ಮಹಾವಿಶ್ವ ಜಯಾನಾವೃತ ಕೇನಚಿತ್ ಜಯೋತ್ತರ ಸಮಸ್ತಸ್ಯ ಜಯಾತ್ಯಂತ ನಿರುತ್ತರ. ನೀನು ವಿರಾಟ್ ವಿಶ್ವವನ್ನು ವ್ಯಾಪಿಸಿಕೊಂಡಿರುವೆ, ಆದರೆ ಯಾವುದರಿಂದಲೂ ನೀನು ವ್ಯಾಪ್ತನಲ್ಲ. ನಿನಗೆ ಜಯವಾಗಲಿ, ಜಯವಾಗಲಿ. ನೀನು ಎಲ್ಲರಿಗಿಂತ ಉತ್ಕೃಷ್ಟನಾಗಿರುವೆ, ಆದರೆ ನಿನಗಿಂತ ಶ್ರೇಷ್ಠರು ಯಾರೂ ಇಲ್ಲ. ನಿನಗೆ ಜಯವಾಗಲಿ, ಜಯವಾಗಲಿ. ಜಯಾದ್ಭುತ ಜಯಾಕ್ಷುದ್ರ ಜಯಾಕ್ಷತ ಜಯಾವ್ಯಯ ಜಯಾಮೇಯ ಜಯಾಮಾಯ ಜಯಾಭವ ಜಯಾಮಲ, ನೀನು ಅದ್ಭುತನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅಕ್ಷುದ್ರ ಅಂದರೆ ಮಹಾನ್ನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅಕ್ಷತ ಅಂದರೆ ನಿರ್ವಿಕಾರನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅವಿನಾಶಿಯಾಗಿರುವೆ, ನಿನಗೆ ಜಯವಾಗಲಿ. ಅಪ್ರಮೇಯ ಪರಮಾತ್ಮನೇ, ನಿನಗೆ ಜಯವಾಗಲಿ. ಮಾಯಾರಹಿತ ಮಹೇಶ್ವರನೇ, ನಿನಗೆ ಜಯವಾಗಲಿ. ಅಜನ್ಮ ಶಿವನೇ, ನಿನಗೆ ಜಯವಾಗಲಿ. ನಿರ್ಮಲ ಶಂಕರನೇ, ನಿನಗೆ ಜಯವಾಗಲಿ. ಮಹಾಭುಜ ಮಹಾಸಾರ ಮಹಾಗುಣ ಮಹಾಕಥಾ ಮಹಾಬಲ ಮಹಾಮಾಯ ಮಹಾರಸ ಮಹಾರಥ ಮಹಾಬಾಹೋ ಮಹಾಸಾರ ಮಹಾಗುಣ ಮಹತಿ ಕೀರ್ತಿ ಕಥೆಯಿಂದ ಕೂಡಿದವನೇ, ಮಹಾಬಲಿ ಮಹಾಮಾಯಾವಿ ಮಹಾನ್ ರಸಿಕ ಹಾಗೂ ಮಹಾರಥನೇ, ನಿನಗೆ ಜಯವಾಗಲಿ. ನಮಃ ಪರಮದೇವಾಯ ನಮಃ ಪರಮಹೇತವೇ ನಮಃ ಶಿವಾಯ ಶಾಂತಾಯ ನಮಃ ಶಿವತರಾಯತೆ. ಪರಮಾರಾಧ್ಯನಾದ ನಿನಗೆ ನಮಸ್ಕಾರ. ಪರಮ ಕಾರಣವಾದ ನಿನಗೆ ನಮಸ್ಕಾರ. ಶಾಂತ ಶಿವನಾದ ನಿನಗೆ ನಮಸ್ಕಾರ. ಪರಮ ಕಲ್ಯಾಣಮಯ ಪ್ರಭುವಾದ ನಿನಗೆ ನಮಸ್ಕಾರ. ತ್ವದಧೀನಮಿದಂ ಕೃತ್ಸ್ನಂ ಜಗದ್ದಿ ಸಸುರಾಸುರಂ ಆತಸ್ತ್ವದ್ವೀತಾಮಾಗ್ನಂ ಕ್ಷಮತೇಕೋ ತಿವರ್ತಿತುಂ. ದೇವತೆಗಳು ಮತ್ತು ಅಸುರರಿಂದ ಕೂಡಿದ ಈ ಜಗತ್ತೆಲ್ಲವೂ ನಿನ್ನ ಅಧೀನದಲ್ಲಿದೆ. ಆದ್ದರಿಂದ ನಿನ್ನ ಆಜ್ಞೆಯನ್ನು ಯಾರೂ ತಾನೇ ಉಲ್ಲಂಘಿಸಬಲ್ಲರು? ಅಯಂ ಪುನರ್ಜನೋ ನಿತ್ಯ ಭವದೇಕ ಸಮಾಶ್ರಯ ಭವಾನತೋನುಗೃಹ್ಯಾಸ್ಮೈ ಪ್ರಾರ್ಥಿತಂ ಸಂಪ್ರಿಯಚ್ಚತು. ಸನಾತನ ದೇವನೇ, ಈ ಸೇವಕನು ಏಕಮಾತ್ರ ನಿನ್ನಲ್ಲೇ ಆಶ್ರಿತನಾಗಿರುವನು. ಆದ್ದರಿಂದ ನೀನು ಇವನ ಮೇಲೆ ಅನುಗ್ರಹ ಮಾಡಿ ಇವನು ಪ್ರಾರ್ಥಿಸಿದ ವಸ್ತುವನ್ನು ಕರುಣಿಸು. ಜಯಾಂಬಿಕೆ ಜಗನ್ಮಾತಾರ್ಜಯ ಸರ್ವ ಜಗನ್ಮಯಿ ಜಯಾನವಧಿಕೈಶ್ವರ್ಯೇ ಜಯಾನುಪಮ ವಿಗ್ರಹೇ. ಅಂಬಿಕೆಯೇ, ಜಗನ್ಮಾತೆಯೇ, ನಿನಗೆ ಜಯವಾಗಲಿ. ಸರ್ವ ಜಗನ್ಮಯಿಯೇ, ನಿನಗೆ ಜಯವಾಗಲಿ. ಅಸೀಮ ಐಶ್ವರ್ಯಶಾಲಿನಿಯೇ, ನಿನಗೆ ಜಯವಾಗಲಿ. ನಿನ್ನ ಶ್ರೀವಿಗ್ರಹಕ್ಕೆ ಯಾವ ಉಪಮೆಯೂ ಇಲ್ಲ, ನಿನಗೆ ಜಯವಾಗಲಿ. ಜಯ ವಾಂಗ್ಮನ ಸಾತಿತೆ ಜಯ ಚಿದ್ವಾಂತ ಭಂಜಿಕೆ ಜಯ ಜನ್ಮ ಜರಾಹೀನೆ ಜಯ ಕಾಲೋತ್ತರೋತ್ತರೆ. ಮನಸ್ಸು ಮಾತುಗಳಿಗೆ ಅತೀತಳಾದ ಶಿವೆ, ನಿನಗೆ ಜಯವಾಗಲಿ. ಅಜ್ಞಾನಾಂಧಕಾರವನ್ನು ಭಂಜಿಸುವ ದೇವಿಯೇ, ನಿನಗೆ ಜಯವಾಗಲಿ. ಜನ್ಮ ಮತ್ತು ಜರೆಯಿಂದ ರಹಿತಳಾದ ಉಮೆಯೇ, ನಿನಗೆ ಜಯವಾಗಲಿ. ಕಾಲನಿಗಿಂತಲೂ ಅತಿಶಯ ಉತ್ಕೃಷ್ಟ ಶಕ್ತಿಯುಳ್ಳ ದುರ್ಗೆಯೇ, ನಿನಗೆ ಜಯವಾಗಲಿ. ಜಯಾನೇಕ ವಿಧಾನಸ್ಥೆ ಜಯ ವಿಶ್ವೇಶ್ವರ ಪ್ರಿಯೆ ಜಯ ವಿಶ್ವಾಸುರಾರಾಧ್ಯೆ ಜಯ ವಿಶ್ವ ವಿಜೃಂಭಿಣಿ. ಅನೇಕ ಪ್ರಕಾರದ ವಿಧಾನಗಳಲ್ಲಿ ಸ್ಥಿತಳಾದ ಪರಮೇಶ್ವರಿಯೇ, ನಿನಗೆ ಜಯವಾಗಲಿ. ವಿಶ್ವನಾಥ ಪ್ರಿಯೆ, ನಿನಗೆ ಜಯವಾಗಲಿ. ಸಮಸ್ತ ದೇವತೆಗಳ ಆರಾಧ್ಯ ದೇವಿಯೇ, ನಿನಗೆ ಜಯವಾಗಲಿ. ಸಂಪೂರ್ಣ ವಿಶ್ವವನ್ನು ವಿಸ್ತಾರ ಮಾಡುವ ಜಗದಂಬಿಕೆಯೇ, ನಿನಗೆ ಜಯವಾಗಲಿ. ಜಯ ಮಂಗಲ ದಿವ್ಯಾಂಗಿ ಜಯ ಮಂಗಲ ದೀಪಿಕೆ ಜಯ ಮಂಗಲ ಚಾರಿತ್ರೆ ಜಯ ಮಂಗಲದಾಯಿನಿ.
ಮಂಗಳಮಯ ದಿವ್ಯ ಅಂಗವುಳ್ಳ ದೇವಿಯೇ, ನಿನಗೆ ಜಯವಾಗಲಿ. ಮಂಗಳವನ್ನು ಪ್ರಕಾಶಿಸುವವಳೇ, ನಿನಗೆ ಜಯವಾಗಲಿ. ಮಂಗಳಮಯ ಚರಿತ್ರವುಳ್ಳ ಸರ್ವಮಂಗಳೇ, ನಿನಗೆ ಜಯವಾಗಲಿ. ಮಂಗಳದಾಯಿನಿಯೇ, ನಿನಗೆ ಜಯವಾಗಲಿ. ನಮಃ ಪರಮ ಕಲ್ಯಾಣ ಗುಣ ಸಂಚಯ ಮೂರ್ತಯೇ ತತ್ವಃ ಖಲು ಸಮುತ್ಪನ್ನಂ ಜಗತ್ವಯ್ಯೇವ ಲೀಯತೆ. ನೀನು ಪರಮ ಕಲ್ಯಾಣಮಯ ಗುಣಗಳ ಮೂರ್ತಿಯಾಗಿರುವೆ, ನಿನಗೆ ನಮಸ್ಕಾರ. ಸಮಸ್ತ ಜಗತ್ತು ನಿನ್ನಿಂದಲೇ ಉತ್ಪನ್ನವಾಗಿದೆ, ಆದ್ದರಿಂದ ನಿನ್ನಲ್ಲಿಯೇ ಲೀನವಾಗುವುದು. ತ್ವದ್ವಿನಾತಃ ಫಲಂ ದಾತುಮೀಶ್ವರೋಪಿ ನ ಶಕ್ನುಯಾತ್ ಜನ್ಮ ಪ್ರಭೃತಿ ದೇವೇಶಿ ಜನೋಯಂ ತ್ವದು ಪಾಶ್ರಿತಃ ಅತೋಸ್ಯ ತವ ಭಕ್ತಸ್ಯ ನಿರ್ವರ್ತಯ ಮನೋರಥಂ. ದೇವೇಶ್ವರಿಯೇ, ಆದ್ದರಿಂದ ನೀನಿಲ್ಲದೆ ಈಶ್ವರನು ಫಲ ಕೊಡಲು ಸಮರ್ಥನಾಗಲಾರನು. ಈ ಜನರು ಹುಟ್ಟಿದಂದಿನಿಂದಲೇ ನಿನಗೆ ಶರಣು ಬಂದಿರುವರು. ಆದ್ದರಿಂದ ದೇವಿಯೇ, ನೀನು ನಿನ್ನ ಈ ಭಕ್ತರ ಮನೋರಥಗಳನ್ನು ಸಿದ್ಧ ಮಾಡು. ಪಂಚವಕ್ತ್ರೋ ದಶಭುಜಃ ಶುದ್ಧ ಸ್ಫಟಿಕ ಸನ್ನಿಭಃ ವರ್ಣಬ್ರಹ್ಮ ಕಲಾದೇಹೋ ದೇವ ಸಕಲ ನಿಷ್ಕಲಃ ಶಿವಮೂರ್ತಿ ಸಮಾರೂಢಃ ಶಾಂತಾತೀತಃ ಸದಾಶಿವಃ ಭಕ್ತ್ಯಾಂ ಮಯಾರ್ಚಿತೋ ಮಹ್ಯಂ ಪ್ರಾರ್ಥಿತಂ ಶಂ ಪ್ರಯಚ್ಛತು. ಪ್ರಭೋ, ನಿನಗೆ ಐದು ಮುಖ, ಹತ್ತು ಭುಜಗಳಿವೆ. ನಿನ್ನ ಅಂಗಕಾಂತಿಯು ಶುದ್ಧ ಸ್ಫಟಿಕದಂತೆ ನಿರ್ಮಲವಾಗಿದೆ. ವರ್ಣ, ಬ್ರಹ್ಮ ಮತ್ತು ಕಲೆ ಇವು ನಿನ್ನ ವಿಗ್ರಹ ರೂಪವಾಗಿವೆ. ನೀನು ಸಕಲ ಮತ್ತು ನಿಷ್ಕಲ ದೇವತೆಯಾಗಿರುವೆ. ಶಿವಮೂರ್ತಿಯಲ್ಲಿ ಸದಾ ವ್ಯಾಪ್ತನಾಗಿರುವೆ. ಶಾಂತಾತೀತ ಪದದಲ್ಲಿ ವಿರಾಜಮಾನ ಸದಾಶಿವನು ನೀನೇ ಆಗಿರುವೆ. ನಾನು ಭಕ್ತಿಭಾವದಿಂದ ನಿನ್ನನ್ನು ಅರ್ಚಿಸಿರುವೆನು. ನಿನ್ನಲ್ಲಿ ನಾನು ಬೇಡಿದ ಕಲ್ಯಾಣವನ್ನು ಕರುಣಿಸು. ಸದಾ ಶಿವಾಂಕಮಾರೂಢ ಶಕ್ತಿರಿಚ್ಛಾ ಶಿವಾಹ್ವಯ ಜನನಿ ಸರ್ವಲೋಕಾನಾಂ ಪ್ರಯಚ್ಛತು ಮನೋರಥಂ. ಸದಾಶಿವನ ತೊಡೆಯಲ್ಲಿ ಆರೂಢಳಾದ ಇಚ್ಛಾಶಕ್ತಿ ಸ್ವರೂಪಳೆ, ಸರ್ವಲೋಕ ಜನನಿ ಶಿವೆ, ನನಗೆ ಮನೋವಾಂಛಿತ ವಸ್ತುಗಳನ್ನು ಕರುಣಿಸು. ಶಿವಯೋರ್ದಯಿತೋ ಪುತ್ರೋ ದೇವೋ ಹೇರಂಬ ಷಣ್ಮುಖೌ ಶಿವಾನುಭಾವೌ ಸರ್ವಜ್ಞೌ ಶಿವಜ್ಞಾನಾಮೃತಶಿನೌ ತೃಪ್ತೌ ಪರಸ್ಪರಂ ಸ್ನಿಗ್ಧೌ ಶಿವಾಭ್ಯಾಂ ನಿತ್ಯ ಸತ್ಕೃತೌ ಸತ್ಕೃತೌ ಚ ಸದಾ ದೇವೌ ಬ್ರಹ್ಮಾದ್ಯೈಸ್ತ್ರಿ ದಶೈರಪಿ ಸರ್ವಲೋಕ ಪರಿತ್ರಾಣಾಂ ಕರ್ತುಮಭ್ಯುದಿತೌ ಸದಾ ಸ್ವೇಚ್ಛಾವತಾರಂ ಕುರ್ವಂತೌ ಸ್ವಾಂಶಭೇದೈರನೈಕಶಃ ತಾವಿಮೌ ಶಿವಯೋಃ ಪಾರ್ಶ್ವೇ ನಿತ್ಯಮಿತ್ತಂ ಮಯಾರ್ಚಿತೌ ತಯೋರಾಜ್ಞಾಂ ಪುರಸ್ಕೃತ್ಯ ಪ್ರಾರ್ಥಿತಂ ಮೇ ಪ್ರಯಚ್ಛತಾಂ. ಶಿವ ಪಾರ್ವತಿಯರ ಪ್ರಿಯ ಪುತ್ರರು, ಶಿವನಂತೆಯೇ ಪ್ರಭಾವಶಾಲಿ ಸರ್ವಜ್ಞರು, ಶಿವಜ್ಞಾನಾಮೃತದ ಪಾನದಿಂದ ತೃಪ್ತರು ಆಗಿರುವ ದೇವತೆಗಳಾದ ಗಣಪತಿ ಮತ್ತು ಕಾರ್ತಿಕೇಯರು ಪರಸ್ಪರ ಸ್ನೇಹವುಳ್ಳವರು. ಶಿವೆ ಮತ್ತು ಶಿವ ಇಬ್ಬರಿಂದಲೂ ಪುರಸ್ಕೃತರು ಮತ್ತು ಬ್ರಹ್ಮಾದಿ ದೇವತೆಗಳು ಇವರಿಬ್ಬರನ್ನು ಸರ್ವತಾ ಸತ್ಕರಿಸುವರು. ಇವರಿಬ್ಬರು ಸಹೋದರರು ನಿರಂತರ ಎಲ್ಲ ಲೋಕಗಳನ್ನು ರಕ್ಷಿಸಲು ಉದ್ಯುಕ್ತರಾಗಿರುತ್ತಾರೆ ಹಾಗೂ ತಮ್ಮ ಬೇರೆ ಬೇರೆ ಅಂಶಗಳಿಂದ ಅನೇಕ ಬಾರಿ ಸ್ವೇಚ್ಛೆಯಿಂದ ಅವತರಿಸುವರು. ಇವರಿಬ್ಬರು ಬಂಧುಗಳು ಶಿವ ಮತ್ತು ಶಿವೆಯರ ಪಾರ್ಶ್ವದಲ್ಲಿ ನನ್ನಿಂದ ಈ ಪ್ರಕಾರ ಪೂಜಿತರಾಗಲಿ. ಅವರಿಬ್ಬರ ಆಜ್ಞೆಯನ್ನು ಪಡೆದು ಪ್ರತಿದಿನವೂ ನನಗೆ ಬೇಕಾದ ವಸ್ತುಗಳನ್ನು ಕರುಣಿಸಲಿ. ಶುದ್ಧ ಸ್ಫಟಿಕ ಸಂಕಾಶ ಮೀಶಾನಾಖ್ಯಂ ಸದಾಶಿವಂ ಮೂರ್ಧಾಭಿಮಾನಿನಿ ಮೂರ್ತಿ ಶಿವಸ್ಯ ಪರಮಾತ್ಮನಃ ಶಿವಾರ್ಚನರತಂ ಶಾಂತಂ ಶಾಂತ್ಯಾತೀತಂ ಖಮಾಸ್ಥಿತಂ ಪಂಚಾಕ್ಷರಾಂತಿಮಂ ಬೀಜಂ ಕಲಾಭಿಃ ಪಂಚಭಿರ್ಯುತಂ ಪ್ರಥಮಾವರಣೆ ಪೂರ್ವಂ ಶಕ್ತ್ಯಾ ಸಹ ಸಮರ್ಚಿತಂ ಪವಿತ್ರಂ ಪರಮಂ ಬ್ರಹ್ಮ ಪ್ರಾರ್ಥಿತಂ ಮೇ ಪ್ರಯಚ್ಛತು. ಶುದ್ಧ ಸ್ಫಟಿಕದಂತೆ ನಿರ್ಮಲನು, ಈಶಾನ ಎಂಬ ಹೆಸರಿನಿಂದ ಪ್ರಸಿದ್ಧನು, ಸದಾ ಕಲ್ಯಾಣ ಸ್ವರೂಪಿಯು, ಪರಮಾತ್ಮ ಶಿವನ ಮೂರ್ಧಾಭಿಮಾನಿ ಮೂರ್ತಿಯು, ಶಿವಾರ್ಚನೆಯಲ್ಲಿ ರತನು, ಶಾಂತನು, ಶಾಂತ್ಯತೀತ ಕಲೆಯಲ್ಲಿ ಪ್ರತಿಷ್ಠಿತನು, ಆಕಾಶ ಮಂಡಲದಲ್ಲಿ ಸ್ಥಿತ ಶಿವಪಂಚಾಕ್ಷರಿಯ ಅಂತಿಮ ಬೀಜ ಸ್ವರೂಪನು, ಐದು ಕಲೆಗಳಿಂದ ಕೂಡಿದವನು, ಪ್ರಥಮಾವರಣದಲ್ಲಿ ಎಲ್ಲರಿಗಿಂತ ಮೊದಲು ಶಕ್ತಿಯೊಂದೊಡಗೂಡಿ ಪೂಜಿತನೂ ಆದ ಪವಿತ್ರ ಪರಬ್ರಹ್ಮನು ನನಗೆ ಅಭೀಷ್ಟ ವಸ್ತುಗಳನ್ನು ಕರುಣಿಸಲಿ. ಬಾಲಸೂರ್ಯ ಪ್ರತೀಕಾಶಂ ಪುರುಷಾಖ್ಯಂ ಪುರಾತನಂ ಪೂರ್ವವಕ್ತ್ರಾಭಿಮಾನಂ ಚ ಶಿವಸ್ಯ ಪರಮೇಷ್ಠಿನಃ ಶಾಂತ್ಯಾತ್ಮಕಂ ಮರುತ್ಸಂಸ್ಥಂ ಶಂಭೋಃ ಪಾದಾರ್ಚನೆ ರಥಂ ಪ್ರಥಮಂ ಶಿವಬೀಜೇಷು ಕಲಾಸು ಚ ಚತುಷ್ಕಲಂ ಪೂರ್ವಭಾಗೆ ಮಯಾ ಭಕ್ತ್ಯಾ ಶಕ್ತ್ಯಾ ಸಹ ಸಮರ್ಚಿತಂ ಪವಿತ್ರಂ ಪರಮಂ ಬ್ರಹ್ಮ ಪ್ರಾರ್ಥಿತಂ ಮೇ ಪ್ರಯಚ್ಛತು. ಪ್ರಾತಃ ಕಾಲದ ಸೂರ್ಯನಂತೆ ಅರುಣ ಪ್ರಭೆಯಿಂದ ಕೂಡಿದವನು, ಪುರಾತನನು, ತತ್ಪುರುಷ ಹೆಸರಿನಿಂದ ವಿಖ್ಯಾತನು, ಪರಮೇಷ್ಠಿ ಶಿವನ ಪೂರ್ವವರ್ತಿ ಮುಖದ ಅಭಿಮಾನಿಯು, ಶಾಂತಿಕಲಾ ಸ್ವರೂಪನು, ಶಾಂತಿಕಲೆಯಲ್ಲಿ ಪ್ರತಿಷ್ಠಿತನು, ವಾಯುಮಂಡಲದಲ್ಲಿ ಸ್ಥಿತನು, ಶಿವನ ಚರಣಾರ್ಚನಾ ಪರಾಯಣನು, ಶಿವನ ಬೀಜಗಳಲ್ಲಿ ಪ್ರಥಮ ಮತ್ತು ನಾಲ್ಕು ಕಲೆಗಳಿಂದ ಕೂಡಿದವನು ಆದ ಪವಿತ್ರ ಪರಬ್ರಹ್ಮ ಶಿವನನ್ನು ನಾನು ಪೂರ್ವ ದಿಕ್ಕಿನಲ್ಲಿ ಭಕ್ತಿಯಿಂದ ಶಕ್ತಿ ಸಹಿತ ಪೂಜೆ ಮಾಡಿದ ಅವನು ನನ್ನ ಪ್ರಾರ್ಥನೆಯನ್ನು ಸಫಲಗೊಳಿಸಲಿ. ಅಂಜನಾದಿ ಪ್ರತೀಕಾಶಂ ಅಘೋರಂ ಘೋರ ವಿಗ್ರಹಂ ದೇವಸ್ಯ ದಕ್ಷಿಣಂ ವಕ್ತ್ರಂ ದೇವದೇವ ಪದಾರ್ಚಕಂ ವಿದ್ಯಾಪದಂ ಸಮಾರೂಢಂ ವಹ್ನಿಮಂಡಲ ಮಧ್ಯಗಂ ದ್ವಿತೀಯಂ ಶಿವಬೀಜೇಷು ಕಲಾಸ್ವಷ್ಟ ಕಲಾನ್ವಿತಂ ಶಂಭೋರ್ದಕ್ಷಿಣ ದಿಗ್ಭಾಗೆ ಶಕ್ತ್ಯಾ ಸಹ ಸಮರ್ಚಿತಂ ಪವಿತ್ರಂ ಪರಮಂ ಬ್ರಹ್ಮ ಪ್ರಾರ್ಥಿತಂ ಮೇ ಪ್ರಯಚ್ಛತು. ಅಂಜನಾದಿಗಳಂತೆ ಶ್ಯಾಮನು, ಘೋರ ಶರೀರವುಳ್ಳವನು, ಅಘೋರ ಎಂಬ ಹೆಸರಿನಿಂದ ಪ್ರಸಿದ್ಧನು, ಮಹಾದೇವನ ದಕ್ಷಿಣ ಮುಖದ ಅಭಿಮಾನಿಯು, ದೇವಾದಿದೇವ ಶಿವನ ಚರಣಗಳ ಪೂಜಕನು, ವಿದ್ಯೆ ಕಲೆಯ ಮೇಲೆ ಆರೂಢನು, ಅಗ್ನಿಮಂಡಲದ ಮಧ್ಯೆ ವಿರಾಜಮಾನನು, ಶಿವಬೀಜಗಳಲ್ಲಿ ಎರಡನೆಯು, ಕಲೆಗಳಲ್ಲಿ ಅಷ್ಟಕಲಾಯುಕ್ತನು, ಭಗವಾನ್ ಶಿವನ ದಕ್ಷಿಣ ಭಾಗದಲ್ಲಿ ಶಕ್ತಿಯೊಂದಿಗೆ ಪೂಜಿತನು ಆದ ಆ ಪವಿತ್ರ ಪರಬ್ರಹ್ಮನು ನನಗೆ ನನ್ನ ಅಭೀಷ್ಟವನ್ನು ಕರುಣಿಸಲಿ. ಕುಂಕುಮ ಕ್ಷೋದ ಸಂಕಾಶಂ ವಾಮಾಖ್ಯಂ ವರವೇಷದೃಕ್ ವಕ್ತ್ರಮುತ್ತರಮೀಶಸ್ಯ ಪ್ರತಿಷ್ಠಾಯಾಂ ಪ್ರತಿಷ್ಠಿತಂ ವಾರಿಮಂಡಲ ಮಧ್ಯಸ್ಥಂ ಮಹಾದೇವಾರ್ಚನೆ ರಥಂ ತುರೀಯಂ ಶಿವಬೀಜೇಶು ತ್ರಯೋದಶ ಕಲಾನ್ವಿತಂ ದೇವಸ್ಯೋತ್ತರ ದಿಗ್ಭಾಗೆ ಶಕ್ತ್ಯಾ ಸಹ ಸಮರ್ಚಿತಂ ಪವಿತ್ರಂ ಪರಮಂ ಬ್ರಹ್ಮ ಪ್ರಾರ್ಥಿತಂ ಮೇ ಪ್ರಯಚ್ಛತು. ಕುಂಕುಮಚೂರ್ಣ ಅಥವಾ ಕೇಸರಯುಕ್ತ ಚಂದನದಂತೆ ರಕ್ತ ಪೀತ ವರ್ಣವುಳ್ಳವನು, ಸುಂದರ ವೇಷಧಾರಿಯು, ವಾಮದೇವ ಎಂಬ ಹೆಸರಿನಿಂದ ಪ್ರಸಿದ್ಧನು, ಭಗವಾನ್ ಶಿವನ ಉತ್ತರವರ್ತಿ ಮುಖದ ಅಭಿಮಾನಿಯು, ಪ್ರತಿಷ್ಠಾ ಕಲೆಯಲ್ಲಿ ಪ್ರತಿಷ್ಠಿತನು, ಜಲಮಂಡಲದಲ್ಲಿ ವಿರಾಜಮಾನನು ಹಾಗೂ ಮಹಾದೇವನ ಅರ್ಚನೆಯಲ್ಲಿ ತತ್ಪರನು, ಶಿವಬೀಜಗಳಲ್ಲಿ ನಾಲ್ಕನೆಯವನು, ಹದಿಮೂರು ಕಲೆಗಳಿಂದ ಯುಕ್ತನು, ಮಹಾದೇವನ ಉತ್ತರ ಭಾಗದಲ್ಲಿ ಶಕ್ತಿಯೊಂದಿಗೆ ಪೂಜಿತನೂ ಆದ ಪವಿತ್ರ ಪರಬ್ರಹ್ಮನು ನನ್ನ ಪ್ರಾರ್ಥನೆಯನ್ನು ಪೂರ್ಣ ಮಾಡಲಿ. ಶಂಖ ಕುಂದೇಂದು ಧವಳಂ ಸದ್ಯಾಖ್ಯಂ ಸೌಮ್ಯಲಕ್ಷಣಂ ಶಿವಸ್ಯ ಪಶ್ಚಿಮಂ ವಕ್ತ್ರಂ ಶಿವಪಾದಾರ್ಚನೇರತಂ ನಿವೃತ್ತಿಪದನಿಷ್ಠಂ ಚ ಪೃಥಿವ್ಯಾಂ ಸಮವಸ್ಥಿತಂ ತೃತೀಯಂ ಶಿವಬೀಜೇಷು ಕಲಾಭಿಶ್ಚಾಷ್ಟಭಿರ್ಯುತಂ ದೇವಸ್ಯ ಪಶ್ಚಿಮೇ ಭಾಗೆ ಶಕ್ತ್ಯಾ ಸಹ ಸಮರ್ಚಿತಂ ಪವಿತ್ರಂ ಪರಮಂ ಬ್ರಹ್ಮ ಪ್ರಾರ್ಥಿತಂ ಮೇ ಪ್ರಯಚ್ಛತು. ಶಂಖ ಕುಂದ ಚಂದ್ರನಂತೆ ಧವಳನು, ಸೌಮ್ಯ ಮತ್ತು ಸದ್ಯೋಜಾತ ಹೆಸರಿನಿಂದ ವಿಖ್ಯಾತನು, ಭಗವಾನ್ ಶಿವನ ಪಶ್ಚಿಮದ ಮುಖದ ಅಭಿಮಾನಿಯು, ಶಿವಚರಣಗಳ ಅರ್ಚನೆಯಲ್ಲಿ ರತನು, ನಿವೃತ್ತಿ ಕಲೆಯಲ್ಲಿ ಪ್ರತಿಷ್ಠಿತನು, ಪೃಥ್ವಿ ಮಂಡಲದಲ್ಲಿ ಸ್ಥಿತನು, ಶಿವಬೀಜಗಳಲ್ಲಿ ಮೂರನೆಯವನು, ಎಂಟು ಕಲೆಗಳಲ್ಲಿ ಕೂಡಿದವನು, ಮಹಾದೇವನ ಪಶ್ಚಿಮ ಭಾಗದಲ್ಲಿ ಶಕ್ತಿಯೊಂದಿಗೆ ಪೂಜಿತನೂ ಆದ ಪವಿತ್ರ ಪರಬ್ರಹ್ಮನು ನನಗೆ ನಾನು ಪ್ರಾರ್ಥಿಸಿದ ವಸ್ತುಗಳನ್ನು ಕೊಡಲಿ. ಶಿವಸ್ಯ ತು ಶಿವಾಯಾಶ್ಚ ಹೃನ್ಮೂರ್ತಿ ಶಿವಭಾವಿತೆ ತಯೋರಾಜ್ಞಾಂ ಪುರಸ್ಕೃತ್ಯ ತೇ ಮೇ ಕಾಮಂ ಪ್ರಯಚ್ಛತಾಂ. ಶಿವ ಮತ್ತು ಶಿವೆಯ ಹೃದಯ ರೂಪಿ ಮೂರ್ತಿಗಳು ಶಿವನ ಆಶ್ರಿತವಾಗಿದ್ದು ಅವರಿಬ್ಬರ ಆಜ್ಞೆಯನ್ನು ಶಿರಸಾವಹಿಸಿ ನನಗೆ ನನ್ನ ಅಭೀಷ್ಟ ವಸ್ತುವನ್ನು ಕರುಣಿಸು. ಶಿವಸ್ಯ ಚ ಶಿವಾಯಾಶ್ಚ ಶಿಖಾಮೂರ್ತಿ ಶಿವಾಶ್ರಿತೆ ಸತ್ಕೃತ್ಯ ಶಿವಯೋರಾಜ್ಞಾಂ ತೇ ಮೇ ಕಾಮಂ ಪ್ರಯಚ್ಛತಾಂ. ಶಿವ ಮತ್ತು ಶಿವೆಯ ಶಿಖಾರೂಪಿ ಮೂರ್ತಿಗಳು ಶಿವನಲ್ಲೇ ಆಶ್ರಿತರಾಗಿ ಅವರಿಬ್ಬರ ಆಜ್ಞೆಯನ್ನು ಆಧರಿಸಿ ನನಗೆ ನನ್ನ ಅಭೀಷ್ಟ ವಸ್ತುವನ್ನು ಕರುಣಿಸಲಿ. ಶಿವಸ್ಯ ಚ ಶಿವಾಯಾಶ್ಚ ವರ್ಮಾಣಾಂ ಶಿವಭಾವಿತೆ ಸತ್ಕೃತ್ಯ ಶಿವಯೋರಾಜ್ಞಾಂ ತೇ ಮೇ ಕಾಮಂ ಪ್ರಯಚ್ಛತಾಂ. ಶಿವ ಮತ್ತು ಶಿವೆಯ ಕವಚರೂಪಿ ಮೂರ್ತಿಗಳು ಶಿವಭಾವದಿಂದ ಭಾವಿತರಾಗಿ ಶಿವ ಪಾರ್ವತಿಯರ ಆಜ್ಞೆಯನ್ನು ಸತ್ಕರಿಸಿ ನನ್ನ ಕಾಮನೆ ಸಫಲಗೊಳಿಸಲಿ. ಶಿವಸ್ಯ ಚ ಶಿವಯಾಶ್ಚ ನೇತ್ರಮೂರ್ತಿ ಶಿವಾಶ್ರಿತೆ ಸತ್ಕೃತ್ಯ ಶಿವಯೋರಾಜ್ಞಾಂ ತೇ ಮೇ ಕಾಮಂ ಪ್ರಯಚ್ಛತಾಂ. ಶಿವ ಮತ್ತು ಶಿವೆಯರ ನೇತ್ರರೂಪಿ ಮೂರ್ತಿಗಳು ಶಿವನ ಆಶ್ರಿತವಾಗಿದ್ದು ಅವರಿಬ್ಬರ ಆಜ್ಞೆಯನ್ನು ಶಿರಸಾವಹಿಸಿ ನನಗೆ ನನ್ನ ಮನೋರಥವನ್ನು ಕರುಣಿಸಲಿ. ಅಸ್ತ್ರಮೂರ್ತಿ ಚ ಶಿವಯೋರ್ನಿತ್ಯಮರ್ಚನ ತತ್ಪರೆ ಸತ್ಕೃತ್ಯ ಶಿವಯೋರಾಜ್ಞಾಂ ತೇ ಮೇ ಕಾಮಂ ಪ್ರಯಚ್ಛತಾಂ. ಶಿವ ಮತ್ತು ಶಿವೆಯರ ಅಸ್ತ್ರರೂಪಿ ಮೂರ್ತಿಗಳು ನಿತ್ಯವೂ ಅವರಿಬ್ಬರ ಅರ್ಚನೆಯಲ್ಲಿ ತತ್ಪರರಾಗಿದ್ದು ಅವರ ಆಜ್ಞೆಯನ್ನು ಸತ್ಕರಿಸುತ್ತಾ ನನಗೆ ನನ್ನ ಅಭೀಷ್ಟ ವಸ್ತುಗಳನ್ನು ಕರುಣಿಸಲಿ. ವಾಮೋ ಜ್ಯೇಷ್ಠಸ್ತಥಾ ರುದ್ರಃ ಕಾಲೋ ವಿಕರಣಸ್ತಥಾ ಬಲೋ ವಿಕರಣಶ್ಚೈವ ಬಲಪ್ರಮಥನಃ ಪರಃ ಸರ್ವಭೂತಸ್ಯ ದಮನಃ ತಾದೃಶ ಶ್ಚಾಷ್ಟಶಕ್ತಯಃ ಪ್ರಾರ್ಥಿತಂ ಮೇ ಪ್ರಯಚ್ಛಂತು ಶಿವಯೋರೇವ ಶಾಸನಾತ್. ವಾಮ, ಜ್ಯೇಷ್ಠ, ರುದ್ರ, ಕಾಲ, ವಿಕರಣ, ಬಲವಿಕರಣ, ಬಲಪ್ರಮಥನ ಹಾಗೂ ಸರ್ವಭೂತ ದಮನ ಈ ಎಂಟು ಶಿವಮೂರ್ತಿಗಳು ಹಾಗೂ ಇವರಂತೆ ಇರುವ ಎಂಟು ಶಕ್ತಿಗಳಾದ ವಾಮ, ಜ್ಯೇಷ್ಠ, ರುದ್ರಾಣಿ, ಕಾಲಿ, ವಿಕರಿಣಿ, ಬಲವಿಕರಿಣಿ, ಬಲಪ್ರಮಥಿನಿ ಹಾಗೂ ಸರ್ವಭೂತ ದಮನಿ ಇವರೆಲ್ಲರೂ ಶಿವ ಮತ್ತು ಶಿವೆಯರ ಶಾಸನದಿಂದ ನಾನು ಬೇಡಿದ ವಸ್ತುಗಳನ್ನು ಕರುಣಿಸಲಿ. ಅಥಾನಂತಶ್ಚ ಸೂಕ್ಷ್ಮಶ್ಚ ಶಿವಶ್ಚಾಪ್ಯೇಕನೇತ್ರಕಃ ಏಕರುದ್ರಸ್ತ್ರಿಮೂರ್ತಿಶ್ಚ ಶ್ರೀಕಂಠಸ್ಯ ಶ್ರೀಖಂಡಿಕಃ ತತೌಷ್ಟೌ ಶಕ್ತಯಸ್ತೇಷಾಂ ದ್ವಿತೀಯಾವರಣೇರ್ಚಿತಾಃ ತೇ ಮೇ ಕಾಮಂ ಪ್ರಯಚ್ಛಂತು ಶಿವಯೋರೇವ ಶಾಸನಾತ್. ಅನಂತ, ಸೂಕ್ಷ್ಮ, ಶಿವ ಅಥವಾ ಶಿವೋತ್ತಮ, ಏಕನೇತ್ರ, ಏಕರುದ್ರ, ತ್ರಿಮೂರ್ತಿ, ಶ್ರೀಕಂಠ, ಶಿಖಂಡಿ ಈ ಎಂಟು ವಿದ್ಯಾಶ್ವರರು ಹಾಗೂ ಅವರಂತೆ ಇರುವ ಅನಂತ, ಸೂಕ್ಷ್ಮ, ಶಿವ ಅಥವಾ ಶಿವೋತ್ತಮ, ಏಕನೇತ್ರ, ಏಕರುದ್ರ, ತ್ರಿಮೂರ್ತಿ, ಶ್ರೀಕಂಠಿ, ಶಿಖಂಡಿನಿ ಎಂಬ ಎಂಟು ಶಕ್ತಿಗಳು ದ್ವಿತೀಯಾವರಣದಲ್ಲಿ ಪೂಜಿತರಾಗಿ ಶಿವೆ ಮತ್ತು ಶಿವನ ಶಾಸನದಿಂದ ನನ್ನ ಮನಃಕಾಮನೆ ಪೂರ್ಣಗೊಳಿಸಲಿ. ಈ ಸ್ತೋತ್ರವು ಮುಂದುವರಿಯುತ್ತದೆ.